ನಮಸ್ಕಾರ. ತನ್ನ 80ನೇ ಇಳಿ ವಯಸ್ಸಿನಲ್ಲಿಯೂ ಚರ್ಮಕ್ಕೆ ಸಂಬಂಧಿಸಿದ ಬಹುತೇಕ ರೋಗಗಳಿಗೆ ಸುಮಾರು 300ಕ್ಕೂ ಅಧಿಕ ವರ್ಷಗಳ ಸಫಲ ಪ್ರಯೋಗದ ಇತಿಹಾಸವಿರುವ ಅದ್ಭುತ ಪರಿಣಾಮಕಾರಿ ಪರಂಪರಾಗತ nati owshadha ನೀಡಿ ರಾಜ್ಯದ ಮೂಲೆ ಮೂಲೆಗಳಿಂದ ಹುಡುಕಿಕೊಂಡು ಬರುತ್ತಿರುವ ರೋಗಿಗಳನ್ನು ಗುಣಪಡಿಸುತ್ತಿರುವ ಖ್ಯಾತ ನಾಟಿ ವೈದ್ಯೆ ಶ್ರೀಮತಿ ಅಹಲ್ಯಾ ಹೆಗಡೆ ಅವರನ್ನ ಭೇಟಿ ಮಾಡಿ ಅವರಿಂದ ಉಪಯುಕ್ತವಾದ ಮಾಹಿತಿಯನ್ನು ಪಡೆಯೋಣ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮದಲ್ಲಿ ಹೊನ್ನಾವರ ಕುಮಟಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರೈಲ್ವೆ ಸ್ಟೇಷನ್ ರಸ್ತೆಯ ಹತ್ತಿರ ಇರುವ ರಾಮೇಶ್ವರ ಕಂಬಿ ರಸ್ತೆಯಲ್ಲಿ ಒಂದು ಅರ್ಧ ಕಿಲೋಮೀಟರ್ ನೇರವಾಗಿ ಸಾಗಿದರೆ ವೈದ್ಯೆಯ ಮನೆ ಕಾಣಸಿಗುತ್ತದೆ. ಮನೆಯ ಗೋಡೆಯ ಮೇಲೆ ಔಷಧದ ಬಗೆಗಿನ ಮಾಹಿತಿಯ ಫಲಕ ಕಾಣಬಹುದು.
ಇದು ಒಣಗ್ತಂಬೆ ಇದು ಹಚ್ಚಿ, ಇದು ಒಣಗ್ತಂಬೆ ಇದು ಹಚ್ಚಿ.
ಹಿಂಗೆ ಹಾಂ ದಿವಸ
ಎಷ್ಟು ಸಲ?
ದಿವ್ಸಕ್ಕೆ 5, 6, 7 ಸಲ ಹಚ್ಚಬೇಕು. ಸಾಬು ಹಾಕಿ ಸ್ನಾನ ಆದಮೇಲೆ ಅಟ್ಲಕಾಯಿ ನೊರೆ ಮಾಡ್ಕೊಂಡು ಆ ಜಾಗ ಸ್ವಲ್ಪ ತೊಳ್ಕೊಳ್ಬೇಕು.
ಆದ್ಮೇಲೆ ಅಟ್ಲಕಾಯಿ ಹಾಕಿ.
ಇದು ಅದು ಅದು ಹಚ್ಚಿ. ಈಗ ಹೊಟ್ಟೆ ಕೊಡ್ತೇನೆ, ನಾಳೆಗೆ ನಾಡ್ದಿಗೆ ನೀವು ತಗೊಳ್ಬೇಕು. ಬೆಳಿಗ್ಗೆ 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 ಚೆನ್ನಾಗಿ ನೀರು ಕುಡಿಯೋಣ.
ಸರಿ, ಅಡ್ಡಿ.
ನಂಜು ಜಾರ ಹೋಗ್ಬೇಕು.
ಹಾಂ, ಈಗ ಅವಳಿಗೂ ಅಲರ್ಜಿಯಿಂದ ಅಂತೇಳಿ ಫುಲ್ ಔಷಧಿ ಮಾಡಿದ್ರಿ, ಆದ್ರೆ ಎಂತ ಮಾಡಿದ್ರು ಪ್ರಯೋಜನ ಇಲ್ಲ.
ಎಲರ್ಜಿ ಅಲ್ಲ ಅದು, ತುರ್ಕಿ ಬಂದ ಕೂಡಲೇ ರುಚಿ.
ವೃತ್ತಿ ಔಷಧಿ ತಗೊಂಡೋಗಿದ್ದೆ, ನಮ್ಮ ಮನೆಯವ್ರಿಗಾಗಿತ್ತು, ಕಡಿಮೆ ಆಗಿದೆ. ಇವಾಗೇನು ಒಳ್ಳೆ ರೀತಿಯಿಂದ ಅವಳಿಗೆ ಆರಾಮಾಗಿದೆ. ಮತ್ತೆ ಜಾಸ್ತಿ ಆಗಿತ್ತು, ಫುಲ್ ಜಾಸ್ತಿ ಆಯಿತು. ನಾನು ತುಂಬ ಔಷಧಿ ಮಾಡಿದೆ, ಗೌರ್ಮೆಂಟ್ ಹಾಸ್ಪಿಟ್ಲು ಮತ್ತು ಚರ್ಮ ಡಾಕ್ಟರ್ ಹತ್ರ ತುಂಬ ಔಷಧಿ ಮಾಡಿದೆ, ಆದರೆ ಅದ್ರ ಪರಿಣಾಮ ಬೀರಲಿಲ್ಲ. ಇಲ್ಲಿ ಬಂದೇನು ಯಾರೋ ಹೇಳಿದ್ರು, ಹೊಳ್ಳಿ ನಾ ಔಷಧಿ ತಗೊಂಡೋದ್ವೆ, ಆ ಔಷಧಿಯಿಂದ ಫುಲ್ ಎಫೆಕ್ಟ್ ಆಗಿ ಮತ್ತು ನನ್ನ ಹೆಂಡತಿಗೆ ಆರಾಮಾಗದ. ಈಗ ಏನು ತೊಂದರೆ ಇಲ್ಲಿ ಎರಡನೇ ಬಾರಿ ಔಷಧಿ ಬಂದಿದ್ದೆ, ಔಷಧಿ ತಗೊಂಡಿದ್ದೇನೆ. ಇನ್ನು ಮುಂದೆ ಕಡಿಮೆ ಆಯ್ತದೆ. ಇನ್ನು ರಾಶಿ ಜನ ಬರ್ತಾರೆ, ತುಂಬ ಜನ ಬರ್ತಾರೆ, ಇನ್ನು ತುಂಬ ಜನ ಬರಲಿ. ಅಜ್ಜಿ ಆಶೀರ್ವಾದ ಯಾವಾಗಲೂ ಇರಲಿ ಆ ಜನರ ಮನೆ ಎಲ್ಲರಿಗೂ.
ಎಂತ ಅಂದೆ?
ಇಲ್ಲಿ ಬರುವ ರೋಗಿಗಳಿಗೆ ಔಷಧದ ಸೊಪ್ಪಿನಿಂದ ಈ ರೀತಿ ಮಾಡುವ ಚಿಕಿತ್ಸೆಗೆ ಸ್ಥಳೀಯವಾಗಿ ತುಂಡು ಹೊಡೆಯುವುದು ಅಂತಾರೆ.
ಮುಂತಿರುಗು ಮಗ, ಸ್ವಲ್ಪ ನೀರು ಕುಡಿ, ಹಾಗೆ ತಟ್ಟೆ ತೊಳಸಿ.
ಓಕೆ,
ವೀಕ್ಷಕರೇ ನಮಸ್ಕಾರ. ನನ್ನ ಹೆಸರು ಶ್ರೀಧರ್ ಹೆಗಡೆ ಅಂತ. ನಮ್ಮ ತಾಯಿಯವರು ಇವರು. ಅವರು ತಲತಲಾಂತರ ಮುಂದಿನಿಂದ ಅವರು ಔಷಧಿ ಕೊಡ್ತಾ ಇದ್ದಾರೆ. ಅವರು ಇದಾದ್ಮೇಲೆ ನಾನು ಕೊಡ್ಬೇಕಂತ ಮಾಡಿದ್ದೇನೆ. ನಾನು ಕಲಿತಾ ಇದ್ದೇನೆ, ಈಗ ಅವ್ರು ಕೊಡ್ತಾ ಇದ್ದಾರೆ. ನನ್ನ ತಾಯಿಯವರ ಹೆಸರು ಅಹಲ್ಯ ಸತ್ಯನಾರಾಯಣ ಹೆಗಡೆ. ಈ ಔಷಧಿ ಬಗ್ಗೆ ಮಾಹಿತಿಯನ್ನು ನಮ್ಮ ತಾಯಿಯವರೇ ಎಲ್ಲ ಕೊಡ್ತಾರೆ.
ನಮಸ್ಕಾರಮ್ಮ. ನೀವೀಗ ಯಾವ್ಯಾವ ಕಾಯಿಲೆಗಳಿಗೆ, ಅಂದ್ರೆ ಚರ್ಮ ರೋಗಕ್ಕಷ್ಟೇನೋ ಅಥವಾ ಬೇರೆ ಬೇರೆ ಕಾಯಿಲೆಗಳಿಗೆ ಔಷಧಿ ಕೊಡ್ತಾರೆ?
ಬೇರೆ ಬೇರೆ ಕಾಯಿಲೆಗಳಿಗೆ ಕೊಡುವುದಿಲ್ಲ, ಚರ್ಮ ಕಾಯಿಲೆಗಳಿಗೆ ಮಾತ್ರ ಕೊಡ್ತೇವೆ.
ಹಾ, ಚರ್ಮ ಕಾಯಿಲೆಯಲ್ಲಿ ಯಾವ್ದು ಅದರಲ್ಲಿ ವಿಶೇಷವಾಗಿ?
ಒಂದು ಸರ್ಸುತ್ತು, ಸರ್ಸುತ್ತು ನಡುವ ಅಗ್ನಿ ಸರ್ಸುತ್ತು ಒಂದು, ಕೊಳ ಸರ್ಸುತ್ತು ಒಂದು ಕೊಟ್ಟರು, ಗೊತ್ತಾಯ್ತಾ?
ಸರ್ಪ್ಸುತ್ತು. ಹಾ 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 ಹಾ
ಆಮೇಲೆ ಹೇ ವೃತ್ತಿ, ಕೊಳ ವೃತ್ತಿ, ಹೊಡು ವೃತ್ತಿ,
ಹಾ
ಕೊಡ್ತೀವಿ, ಗೊತ್ತಾಯ್ತಾ?
ಹಾ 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 ಹಾ
ಹೊಡಿ ವೃತ್ತಿ ಅಂದರೆ ತುರ್ಕಿ ಬಂದಟ್ಲೆ ದುಮ್ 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 ಹೇಳ್ತದೆ. ಕರಿ ವೃತ್ತಿ ಅಂದರೆ ಚರ್ಮ ಕಪ್ಪಾಗಿ ತುರ್ಕಿ ಬರ್ತದೆ.
ಹಾ ಹಾ
ಮತ್ತೊಂದು ಕೊಳ ವೃತ್ತಿ ಅಂದರೆ ಒಡೆದು ನೀರು ಬರ್ತದೆ. ಕೊಳ ವೃತ್ತಿ ಅಂದರೆ ಒಡೆದು ನೀರು ಬರ್ತದೆ.
ಹಾ ಹ್ಮ್
ಕಾಲು ವಡೆ ಇದಕ್ಕೆಲ್ಲ ನಾವು ಕೊಡ್ತೀವಿ.
ಹ್ಮ್ ಹೌದಾ?
ಅದು ನನ್ನ ಮಾವನವರಲ್ಲ, ಆ ಮಾವನವರಲ್ಲ, ಮತ್ತೊಂದು ಮಾವನವರವರಿಗೂ ಕೊಡ್ತಾಯಿದ್ರು, ಗೊತ್ತಾಯ್ತಾ?
ಹಾ ಹಾ ಹ್ಮ್
ಅದು ಎಷ್ಟೊಂದು ಹೇಳಲಿಕ್ಕೆ ಸಾಧ್ಯ.
ಒಂದು 300 ವರ್ಷದ ಇತಿಹಾಸ ಇದಿರ್ಬೇಕು.
ಹೌದು,
ಇತ್ತಿರ್ಬೋದು,
ಹಾ ಹಾ
ಅದೇ ಆಗಿರ್ಬೋದು,
ಯಾಕಂದ್ರೆ ಅಮ್ಮನಿಗೆ 80 ವರ್ಷ ಈಗ.
ಹಾ
ಅದು 300 ವರ್ಷದ ಆಗಿರ್ಬೋದು.
ಹಾ ನಿಮ್ಗಿಂತ ಮೊದಲೇ ಯಾರು ಔಷಧಿ ಕೊಡ್ತಿದ್ರು?
ನನಗಿಂತ ಮೊದಲು ನಮ್ಮ ಯಜಮಾನರು ಕೊಡ್ತಿದ್ರು.
ಹೌದಾ? ನೀವೀಗ ಔಷಧಿ ಕೊಡ್ಬೇಕಾದ್ರೆ ನಿಮ್ ಮಗನವರು ನಿಮ್ಗೆ ಸಹಾಯ ಮಾಡ್ತಾ ಇರ್ಬೇಕಲ್ಲ?
ಹೌದು ಹೌದು, ಅವರಿಗೆ ಗೊತ್ತಾಗಬೇಕಲ್ಲ, ಅವ್ರಿಗೆ ಅಭ್ಯಾಸ ಆಗಬೇಕಲ್ಲ, ಅಭ್ಯಾಸ.
ಹಾ, ಹೌದೌದು, ಅಭ್ಯಾಸ ಆಗ್ಬೇಕು. ನಿಮ್ಮ ಹತ್ರ ಈ ಸರ್ಪ ಸುತ್ತು ಅಥವಾ ಬೇರೆ ಬೇರೆ ಚರ್ಮ ಕಾಯಿಲೆಗೆ ಬಂದವರು, ಅದು ಪ್ರತಿ ಕಾಯಿಲೆಗೂ ಬೇರೆ ಬೇರೆ ಪಥ್ಯ ಇರ್ತದೆ ಅಥವಾ ಈ ಚರ್ಮ ರೋಗ ಸಾಧಾರಣ ಎಲ್ಲದಕ್ಕೂ ಒಂದೇ ಪಥ್ಯ ಇರ್ತದೆ?
ಎಲ್ಲ ಒಂದೇ ಪಥ್ಯ.
ಒಂದೇ ಪಥ್ಯ ಇರ್ತದ?
ಉದ್ದು, ಅವಲಕ್ಕಿ, ಬದನೆಕಾಯಿ, ಬೆಂಡೆಕಾಯಿ, ನುಗ್ಗಿಕಾಯಿ, ಕೆಂಪು ಹರಿವೆ ಸೊಪ್ಪು, ಹಸಿಮೆಣಸು.
ಹಾ ಹಾ ಹಾ
ಈಗ ಮೀನು ತಿನ್ನುವುದಾದರೆ ಮಂಜಿನ ಮೀನು ಆಗೋದಿಲ್ಲ, ತಿನ್ನಬಾರ್ದು.
ಹಾ ಮಂಜಿನ ಮೀನ್ ತಿನ್ಬಾರ್ದು. ಸರಿ.
ಊರು ಕೋಳಿ ಆಗೋದಿಲ್ಲ, ಊರು ಕೋಳಿ ಆಗೋದಿಲ್ಲ, ಊರು ಕೋಳಿ ಆಗೋದಿಲ್ಲ.
ಹಾ, ಊರ್ ಕೋಳಿ ತಿನ್ಬಾರ್ದು. ಹಾ ಹಾ
ಸಾಬು ಹಾಕಿ ಸ್ನಾನ ಆದಮೇಲೆ ಅಟ್ಲಕಾಯಿ ಇದ್ದರೂ ಒಳ್ಳೆಯದು, ನೊರೆ ಮಾಡ್ಕೊಂಡು ಆದ ಜಾಗ ತೊಳ್ಕೊಳ್ಬೇಕು.
ಹಾ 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 ಹಾ
ಆದ ಎಲ್ಲ ಆಗದೆಯೋ ಆ ಜಾಗ ತೊಳ್ಕೊಳ್ಬೇಕು, ಗೊತ್ತಾಯ್ತಾ?
ಹಾ ಸರಿ ಸರಿ. ಹಾ
ಆಮೇಲೆ ಔಷಧಿ ತಗೊಳ್ಬೇಕು. ಔಷಧಿ ತಗೊಂಡ್ರ ಮೇಲೆ ಒಂದು ತಾಸುವರೆಗೆ ನೀರು ಕುಡಿತಾ ಇರಬೇಕು.
ಸರಿ.
ಚಹಾ ಕಾಫಿ ಅಭ್ಯಾಸ ಇದ್ದರೆ ಕುಡೀಲಿ, ಆಮೇಲೆ ಒಂದು ತಾಸು ತನಕ ನೀರು ಕುಡಿತಾ ಇರಬೇಕು.
ಹ್ಮ್ ಹಾ ಹಾ ಸುಮಾರು ಎಷ್ಟು ದಿನದ ಔಷಧದ ಇದು ಕ್ರಮ ಇರ್ತದೆ ನಿಮ್ದು?
ನಮ್ಮದು ಈ ವೃತ್ತಿ ಗಿತ್ತಿಗೆಲ್ಲ ಆದರೆ 3 ಸಲ ತಗೊಳ್ಬೇಕಾಗ್ತದೆ, 3 ತಿಂಗಳು ಪಥ್ಯ ಮಾಡಬೇಕಾಗ್ತದೆ.
ಹಾ, 3 ತಿಂಗಳವರೆಗೂ. ಸರಿ ಸರಿ ಸರಿ.
ಇದೆಲ್ಲ ಆದರೆ ವೃತ್ತಿ ಇದು ಸ್ವಲ್ಪ ಸುತ್ತಿ ಮಾತ್ರ 22 ದಿನ ಮಾಡಿದ್ರೆ ಸಾಕಾಗ್ತದೆ.
ಹಾ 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 ಸ್ವಲ್ಪ ಸುತ್ತಿಗೆ 22 ದಿನ.
22 ದಿನ ಮಾಡಿದ್ರೆ ಸಾಕಾಗ್ತದೆ.
ಹಾ ಹಾ ಹಾ
ಈ ಕೊಳ ವೃತ್ತಿ, ಹೇ ವೃತ್ತಿ, ಹೊಡಿ ವೃತ್ತಿಗೆಲ್ಲವ 3 3 ಸಲ ಔಷಧಿ ತಗೊಳ್ಬೇಕಾಗ್ತದೆ.
ಹಾ ಹಾ
ಆಮೇಲೆ 3 ತಿಂಗಳು ಅವರು ಅದಷ್ಟು ನಂಜು ಬಿಡಲೇಬೇಕಾಗ್ತದೆ.
ಹಾ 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 ಸರಿ ಸರಿ.
ನಾವು ಕೊಟ್ಟ ತೈಲ ತೆಳುವು ಒರೆಸ್ಕೊತಾ ಇರಬೇಕಾಗ್ತದೆ. ನಾವು ಒಂದು ತೈಲ ಕೊಡ್ತೇವೆ, ಹೊಟ್ಟೆಗೆ ಔಷಧಿ ಕೊಟ್ಟ ಮೇಲೆ ಒಂದು ತೈಲ ಕೊಡ್ತೇವೆ, ಅದನ್ನು ತೆಳುವು ಒರೆಸ್ಕೊತಾ ಇರಬೇಕು.
ಹ್ಮ್ ಹ್ಮ್ ಇರ್ಬೇಕು ಅದ್ರ ಮೇಲೆ. ಹಾ ಹಾ ಸಿಗ್ತಾ ಇರ್ಬೇಕು.
ಬಳಿಯುವಂಗೆ ಹಚ್ಚುವುದಲ್ಲ, ತೆಳು ಹೀಗೆ ತಿಕ್ತಾ ಇರಬೇಕು, ತಿಕ್ತಾ.
ಸರಿ. ಈಗ ಇದು ಸರ್ಪ್ ಸುತ್ತಾದವರು ಕೆಲವರು ಸ್ವಲ್ಪ ಅಂದ್ರೆ ತಡವಾಗಿ ಬಂದ್ಬಿಡ್ತಾರೆ. ಅಂದ್ರೆ ಆ ಸರ್ಪ್ ಸುತ್ತನ ಅದನ್ನು ಹ್ಯಾಂಗ್ ಗುರ್ತಿಸ್ಬೇಕು, ಅದು ಹ್ಯಾಂಗ್ ಆಗ್ತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಅದು ಇದು ಹೀಗೆ, ಅದು ಮೊದಲು ಕೆಂಪಾಗಿ ಗುಳ್ಳೆ ಇರ್ತದೆ ಕೆಲವುದು, ಕೆಲವುದು ಕೆಂಪಾಗಿ ಚರ್ಮ ಎದ್ದೋಗ್ತದೆ
ಹಾ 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 ಹಾ
ಕೆಂಪಾಗಿ. ಒಬ್ಬೊಬ್ಬರು ಅದು ಅವ್ರವ್ರ ದೇಹ ಪ್ರಕೃತಿ ಮೇಲೆ.
ಹಾ ಹಾ ಹಾ
ಗುಳ್ಳೆ ಹೇಳೋದು ಅವರು ಬರೀ ದೇಹದ ಪ್ರಕೃತಿ ಮೇಲೆ.
ಹಾ
ಅವರು ತಡ ಮಾಡ್ರೆ ಅದ್ರ ಮೇಲೆ ಗುಳ್ಳೆ ಹೇಳ್ತದೆ.
ಹೇಳ್ತದೆ. ಹಾ, ಅದನ್ನು ಗುರ್ತಿಸ್ಕೊಂಡು ತಕ್ಷಣ ನಿಮ್ಮ ಹತ್ರ ಬಂದ್ರೆ ಒಳ್ಳೇದು ಅಂತ.
ಬಂದರೆ ಒಳ್ಳೆಯದು.
ಅದು ಒಳ್ಳೆಯದು. ಈಗ ಅದು ಎಂಥದ್ದು ಅಂದರೆ ಹೆಚ್ಚಾಗಿ ಬಂದ ಕೂಡಲೇ ಅವರು ಎಣ್ಣೆ ಪದೇ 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 ಹೆಚ್ಚುತ್ತಾ ಇರಬೇಕಾಗ್ತದೆ. ಒಣಗುಲು ಕೊಡುಲಾಗ ಮತ್ತು ಪಥ್ಯ ಮಾಡೋಕೆ ಸರಿಯಾಗಿ ಪಥ್ಯ ಮಾಡಬೇಕು.
ಸರಿ.
ಅಂದರೆ ಏನಾದ್ರು ತಿಂದುಬಿಟ್ರೆ, ನಡು ಮಧ್ಯೆ ತಿಂದ್ಬಿಟ್ರೆ ಮತ್ತೆ ಸ್ವಲ್ಪ ತಡ ಆಗ್ತದೆ.
ಹ್ಮ್ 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 ತಡ ಆಗ್ತದೆ.
ಹೀಗಾಗ್ತದೆ.
ಸರಿ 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 ಸರಿ.
ನಿಧಾನವಾಗಿ ಕಾಯಿಲೆ ಗುಣ ಆಗುತ್ತೆ.
ಹಾ,
ನಿಧಾನ ಗುಣ ಆಗ್ತದೆ. ಜೋರಾದವರಿಗೆ ನಿಧಾನ ಗುಣ ಆಗ್ತದೆ, ಗೊತ್ತಾಯ್ತಾ?
ಹಾ. ಹ್ಮ್.
ಸಡನ್ ರೀತಿ ಬಂದವರಿಗೆ 9 ದಿನ ಅದು ಜೋರು. ಹ್ಯಾಂಗೆ ಮಾಡು ನೀವು, ಏನು ಔಷಧಿ ಮಾಡು, 9 ದಿನ ಜೋರು ಅದು ಅಗ್ನಿ ಸರ್ಪಸುತ್ತು, ಗೊತ್ತಾಯ್ತಾ?
ಹಾ ಹಾ ಹಾ. ಹ್ಮ್ ಹ್ಮ್.
9 ದಿನ ಜೋರು. 9 ದಿನ ನಂತರ ಇಳಿತಾಯ ಬತ್ತು.
ಕಡಿಮೆ ಆಗ್ತಾ ಬರ್ತದೆ. ಸರಿ.
9 ದಿನ ನಂತರ ಇಳಿತಾಯ ಬತ್ತು. 22 ದಿನದವರೆಗೆ ಅವರು ನೊಂದು ತಿನ್ನಿಗಿದ್ರೆ ಸರಿ ಕಮ್ಮಿ ಆಗ್ತದೆ.
ಹಾ, ಸರಿ, ಕಡಿಮೆ. ಈಗ ಈ ಸುಮಾರು ಜನರಲ್ಲಿ ಚರ್ಮ ರೋಗ ಬರ್ತದಲ್ಲ, ಈ ಚರ್ಮ ರೋಗ ಯಾವ ಕಾರಣದಿಂದ ಬರ್ತದೆ? ಹಂಗೆ ನಿಮ್ಮ ಅನುಭವದ ಮೇಲೆ ಒಂದೆರಡು ಮಾತು ಹೇಳಿ.
ಅದು ಈಗ ಈ ಚರ್ಮ ರೋಗ ಎಲ್ಲ ಬರುವುದು ಒಂದೇ ಬಟ್ಟೆಯಿಂದ, ಒಂದೇ ಗಾಳಿಯಿಂದ, ಒಂದೇ ನೀರಿನಿಂದ ಬರ್ತದೆ ಬರ್ತದೆ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಬರ್ತದೆ. ಹಾ, ಇದಿಷ್ಟನ್ನು ನಾವು ಶುದ್ಧವಾಗಿ ನಾವು ಬಳಸ್ಲಿಕ್ಕೆ ಹೌದು ಇರ್ಬೇಕು.
ಬಡ್ಸಕ್ಕೆ ಶುದ್ಧವಾಗಿರಬೇಕು, ಗೊತ್ತಾಯ್ತಾ?
ಹಾ ಹಾ, ಸರಿ.
ಹ್ಞೂ ಹ್ಞೂ
ನೀವು ಇಷ್ಟು ವರ್ಷದಿಂದ ಈ ಜನಸೇವೆ ಮಾಡ್ತಾ ಇದ್ರಿ, ಎಲ್ಲರಿಗೂ ಔಷಧಿ ಕೊಟ್ಕೊಂಡು ಅವರಿಗೆ ಚರ್ಮರೋಗ ಗುಣಪಡಿಸ್ತಾ ಇದ್ರಿ.
ಹ್ಞೂ
ನಿಮ್ಮ ಈ ಸೇವೆಗೆ ಇಲ್ಲಿನ ಸಂಘ ಸಂಸ್ಥೆಗಳು ಏನಾದ್ರೂ ನಿಮ್ಗೆ ಸನ್ಮಾನ ಮಾಡಿದ್ದವ?
ಹೌದು, ನನಗೆ ಹೊನ್ನಾವರದಲ್ಲಿ
ಹಾ,
2017 17 17
2015ರಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ.
ಸರಿ.
ಗೋರೆ ಇಲ್ಲಿ ನಮ್ಮ ಗುರುಗಳು ಸಹ ಸನ್ಮಾನ ಕರೆದಿದ್ದಾರೆ.
ಹಾ, ಆಗೋದಿಲ್ಲ ಆಗೋದಿಲ್ಲ.
ನಾವು ಹೋಗ್ಲ, ನನ್ನ ಕೈಲಿ ಆಗುವುದಿಲ್ಲ ನಡ್ಕೊಂಡು. ಅಲ್ಲಿ ಉಪ್ರೆ ಸೊಪ್ಪು ಎಲ್ಲ ಆದರೆ ನಂಗೆ ಹೊತ್ತಿ ಇಲ್ಲಿ ಮಾಡೋದು ಆಗುವುದಿಲ್ಲ.
ಹಾ, ಆಗೋದಿಲ್ಲ. ಈಗ ನಮ್ಮ ತೋಟದಲ್ಲೇ ನಮ್ಮ ಪರಿಸರದಲ್ಲೇ ಕೆಲವು ಔಷಧಿ ಗಿಡ ಇರ್ತವೆ, ಅದು ಪರಿಚಯ ನಮ್ಗಿರುವುದಿಲ್ಲ.
ಹಾಂ ಹ್ಞೂ
ಈ ವಿಶೇಷವಾಗಿ ಈ ಚರ್ಮದ ಆರೋಗ್ಯ ಕಾಪಾಡಿಕೊಳ್ಳಿಕ್ಕೆ ನಮ್ಮ ಪರಿಸರದಲ್ಲಿ ಬೆಳೆಯುವ ಯಾವ್ದಾದ್ರು ಒಂದು ಗಿಡವನ್ನ ಆ ಗಿಡವನ್ನು ಯಾವ ರೀತಿ ಬಳಸಬಹುದು, ಆ ಗಿಡದ ಬಗ್ಗೆ ಒಂದೆರಡು ಮಾಹಿತಿ ನೀಡ್ತೀರಾ?
ಕೈಬೇವಿನ ಸೊಪ್ಪನ್ನು ಬೆಳಿಗ್ಗೆ ರಸ ತೆಗೆದು, ರಾಶಿ ಎಲ್ಲ ತೆಗೆಯಬಾರ್ದು, ಒಂದಿಷ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ತಗೊಂಡ್ರೆ ಆಯಿತು.
ಹಾ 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 ಹಾ, ಕಹಿಬೇವು ಸೊಪ್ಪಿನ ರಸ ತೆಗೆದು ಆ
ಹಾಂ
ರಸ ತೆಗೆದು ಹೌದು.
ರಸವನ್ನು ನೇರವಾಗಿ ತಗೊಳ್ಳೋದಾ? ಹಾ,
ಈ ಸಿಹಿ ಮೂತ್ರಕ್ಕೆಲ್ಲ ಅದು ಒಳ್ಳೆಯದು,
ಸರಿ ಸರಿ.
ಎಲ್ಲದಕ್ಕೂ ಶುಗರ್ಗೆ
ಎಲ್ಲದಕ್ಕೂ ಬರ್ತದೆ, ಶುಗರಿಗೂ ಬರ್ತದೆ.
ನೀವು ಈಗ ಕೊಡ್ತಿರೋ ಔಷಧಕ್ಕೆ ಗಿಡಮೂಲಿಕೆಗಳು ಬೇಕಾಗ್ತದೆ. ಆ ಗಿಡಮೂಲಿಕೆಗಳ ತುಂಬಾ ದುರ್ಲಭವಾಗಿರ್ತದೆ, ಸಾಧಾರಣ ಸಿಗುದಿಲ್ಲ.
ಹೌದು,
ನೀವು ಈ ವಯಸ್ಸಿನಲ್ಲೂ ಅಷ್ಟು ಜನರಿಗೆ ಔಷಧ ಕೊಡ್ತೀರಿ ಅಂದ್ರೆ ಆ ಗಿಡಮೂಲಿಕೆ ಸಂಗ್ರಹ ನಿಮ್ಗೆ ಎಷ್ಟು ಕಷ್ಟ ಆಗ್ತದೆ. ಈ ಔಷಧಿ ಪದ್ಧತಿ ಬಗ್ಗೆ ನಿಮ್ಮ ಅನುಭವ ಸ್ವಲ್ಪ ಹೇಳಿ.
ಅದು
ಅದೊಂದು ದೂರಿಂದ ತರಿಸ್ತೇವೆ ಒಂದು ವನಸ್ಪತಿ.
ಹಾ ಹಾ,
ಹಾಂ
ಬಾಕಿ ಎಲ್ಲ ವನಸ್ಪತಿ ನಂಗೆ ನಾನು ಸಾಧಾರಣ ನಾವೆಲ್ಲ ನಮ್ಮಲ್ಲೇ ಗೊತ್ತು ಮಾಡ್ಕೊಂಡು ಅದಕ್ಕೆ ಸಾಧಾರಣ ಒಂದು 8-10 ಜಾತಿ ವನಸ್ಪತಿ ಬೇಕಾಗ್ತದೆ.
ಬೇಕಾಗ್ತದೆ. ಸರಿ ಸರಿ ಸರಿ. ಹಾ
ಅದು ಒಂದೊಂದು ಜಾತಿ ಮಳೆಗಾಲದಲ್ಲಿ ಮಾತ್ರ ಸಿಗ್ತದೆ. ಒಂದು ಜಾತಿ ಮಳೆಗಾಲದಲ್ಲಿ ಸಿಕ್ಕುವುದಿಲ್ಲ.
ಹಾ
ಸಾಧಾರಣ ಹಬ್ಬದವರೆಗೆ ಸಿಗ್ತದೆ, ಮಳೆಗಾಲದಲ್ಲಿ ಸಿಕ್ಕುದಿಲ್ಲ.
ಹಾ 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 ಆವಾಗೆ ಅದನ್ನು ಸಂಗ್ರಹಿಸಿಟ್ಕೊಳ್ಬೇಕು ಸಿಗೋ ಟೈಮಲ್ಲೇ.
ಅಟ್ಕೊ ಹೌದು, ಅದನ್ನು ಸಹ ಇಟ್ಕೊಂಬಿಟ್ರೆ ಅದನ್ನು ಹಾಕ್ತೇವೆ ನಾವು, ಆಯಿತಾ?
ಸರಿ ಸರಿ ಸರಿ.
ಹ್ಞೂ.
ಇಲ್ಲಿ ಬರೋ ಜನ ನಿಮ್ಗೆ ಮುಂಚಿತವಾಗಿ ತಿಳಿಸ್ಕೊಂಡು ಬರ್ಬೇಕಾ ಅಥವಾ ವಾರದಲ್ಲಿ ಯಾವ್ಯಾವ ದಿನ ಔಷಧಿ ಕೊಡ್ತೀರಿ ನೀವು?
ವಾರದಲ್ಲಿ ನಾವು ವಾರ ಗೀರ ಇಲ್ಲ ನಮ್ಮದು, ಅವ್ರು ಯಾವಾಗ ಬಂದರೂ ಆವಾಗ ಕೊಡ್ತೇನೆ.
ಹಾ,
ನಮ್ಮದೆಲ್ಲ ವಾರ ಗೀರ ಇಲ್ಲ.
ಆದ್ರೆ ಸ್ವಲ್ಪ ಮೊದಲೇ ತಿಳಿಸ್ಕೊಂಡು ಬಂದ್ರೆ ನಿಮ್ಗೆ ಅನುಕೂಲ ಆಗ್ತದೆ.
ಹಾಂ, ನಮ್ಗೆ ಇಂಥದ್ದಾಗಿದೆ ಅಂತ ಹೇಳಿದರೆ ಬನ್ನಿ, ನಾವು ಇಂಥ ಔಷಧಿ ಕೊಡ್ತೇವೆ ಹೇಳ್ತೇವೆ.
ಹಾ ಹಾ, ಸರಿ ಸರಿ. ಅಮ್ಮ, ನೀವು ಇಷ್ಟು ವರ್ಷದ ಅನುಭವ ಉಂಟು ನಿಮ್ಗೆ, ಅಂದ್ರೆ 80 ವರ್ಷ ಆಯ್ತು ನಿಮ್ಗೆ. ಅಂದ್ರೆ ನೀವು ಮೊದ್ಲಿಂದಲೂ ನೋಡ್ತಾ ಇದ್ರಿ ayurveda ಎಷ್ಟು ಶರೀರಕ್ಕೆ ಆಯುರ್ವೇದದ ಎಷ್ಟು ಪ್ರಾಮುಖ್ಯತೆ ನಿಮ್ಗೆ ಗೊತ್ತುಂಟು. ಈ ಆಯುರ್ವೇದದ ಮಹತ್ವದ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತು ಹೇಳ್ತೀರಾ?
ಈಗ ಅದನ್ನು ಈ ayurveda ಔಷಧಿ ಬಗ್ಗೆ ಯಾವುದರಲ್ಲೂ ತೊಂದರೆ ಇಲ್ಲ. ಅದು ಈಗ ಅವ್ರಿಗೆ ಕಡಿಮೆ ಆಗದಿದ್ರು ಅದು ಅವರಿಗೆ ಮತ್ತೊಂದು ಪರಿಣಾಮ ಆಗೋದಿಲ್ಲ, ಗೊತ್ತಾಯ್ತಾ?
ಸರಿ ಸರಿ ಸರಿ, ಹೌದು. ಹಾ, ಸ್ವಲ್ಪ ನಿಧಾನವಾಗಿ ಕಡಿಮೆ ಆಗ್ತದೆ.
ಹಾಂ, ನಿಧಾನವಾಗಿ ಕಡಿಮೆ ಆಗುತ್ತೆ.
ಹಾ ಹಾ, ಸರಿ,
ಈ ಜೋರು ರಾಶಿ ಜೋರು ಮಾಡ್ಕೊಂಬಂದವರಿಗೆ ನಿಧಾನ ಕಮ್ಮಿ ಆಗ್ಬಿಟ್ರೆ, ಗೊತ್ತಾಯ್ತಾ?
ಹೌದು. ಹ್ಮ್.
ಅದೇ ಇದರಿಂದ ಯಾವುದರಿಂದ ಇದು ತೊಂದರೆ ಇಲ್ಲ.
ಹಾ, ಅಂದ್ರೆ ನಿಮ್ಮ ಈ ನಾಟಿ ಔಷಧದಿಂದ ಈ ಚರ್ಮ ರೋಗ ಸಂಪೂರ್ಣ ಬುಡ ಸಮೇತ ಕಡಿಮೆ ಆಗ್ತದೆ ಅಂತ ಹೇಳ್ತೀರಿ.
ಇದು ಹಾಗಲ್ಲ, ಕಡಿಮೆ ಬುಡೋ ಸಮೇತ ನಮ್ಮ ಔಷಧಿಯಿಂದ ಸರಿಯಾಗಿ ಪಥ್ಯ ಮಾಡ್ಕೊತಾ ಬಂದರೆ ಬುಡ ಸಮೇತ ಕಮ್ಮಿ ಆಗುತ್ತೆ, ಮತ್ತದು ಮತ್ತೊಂದು ಸಲ ಬರುವುದಿಲ್ಲ.
ಹಾ ಹಾ ಹಾ, ಬರೋದಿಲ್ಲ. ಸರಿ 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 ಅಮ್ಮ, ಸರಿ ಸರಿ.